ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ ಎರಡು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ ಮಹಾರಾಣಿ ವಿಜ್ಞಾನ ಕಾಲೇಜಿನ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ KARNATAKA ವಿಧಾನ ಪರಿಷತ್ ಚುನಾವಣೆಯ KARNATAKA ನೈಋತ್ಯ ಪದವೀಧರ ಶಿಕ್ಷಕರ ಕ್ಷೇತ್ರ ಮತ್ತು ದಕ್ಷಿಣ ಶಿಕ್ಷಕರ ಕ್ಷೇತ್ರಗಳ ಮತ ಎಣಿಕೆಗೆ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಸಹಾಯಕ ಚುನಾವಣಾಧಿಕಾರಿಗಳಾದ ಕವಿತಾ ರಾಜಾರಾಮ್, ತಹಸೀಲ್ದಾರ್ ರವರುಗಳಾದ Subrahmanya, Shakuntala, D C P H G Ramesh Kumar ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೊತೆಗೆ Mysuru ಆರ್ ಸಿ ಅವರು ರಿಟರ್ನಿಂಗ್ ಆಫೀಸರ್ ಆಗಿ ಮೂರು ಕ್ಷೇತ್ರಗಳಿಗೆ, South teachers, South West teachers ಮತ್ತು ಸೌತ್ ವೆಸ್ಟ್ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಗೆ ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ. ನಾಳೆ ಎಲ್ಲ ಪೋಲಿಂಗ್ ನಡೆಯುತ್ತೆ. ಚುನಾವಣೆ ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ನಾಲ್ಕು ಗಂಟೆಗೆ ನಡೆಯಲಿದ್ದು, ಅದಕ್ಕೆ ಈಗಾಗಲೇ ಎಲ್ಲ ತಯಾರಿ ಮಾಡಲಾಗಿದೆ. ಎಲ್ಲ ಕೌಂಟಿಂಗ್ ಪರ್ಸನಲ್ಗಳು ತಮ್ಮ ತಮ್ಮ ಮತಗಟ್ಟೆಗೆ ಈಗಾಗಲೇ ತಲುಪಿದೆ. ಅದರ ವರದಿಯನ್ನು ಕೂಡ ನಾವು ಈಗ ಎಲೆಕ್ಷನ್ ಕಮಿಷನ್ಗೆ ಕಳಿಸ್ಕೊಟ್ಟಿದ್ವಿ. ಈ ದಿನ ನಾವಿಲ್ಲಿ Maharani Science College for Women ಅಲ್ಲಿ ಕೌಂಟಿಂಗ್ ನಡೆಯುತ್ತೆ. ದಿನಾಂಕ ಆರು ಆರು ಇಪ್ಪತ್ನಾಲ್ಕಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಕೌಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದರ ಸಂಬಂಧಿತ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಈಗಾಗಲೇ ಮುಂಚೆ ಮಾಡಿದಂಥ ಒಂದು ಪ್ರೆಸ್ ಮೀಟಲ್ಲೂ ಕೂಡ ನಾವು ತಿಳಿಸ್ಕೊಟ್ಟಿದ್ದೀವಿ. ಸೌತ್ ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಲವತ್ನಾಲ್ಕು ಮತಗಟ್ಟೆಗಳಿದ್ದು ಇಪ್ಪತ್ತೊಂದು ಸಾವಿರದ ಐನೂರ ನಲವತ್ತೊಂಬತ್ತು ವೋಟರ್ಸ್ ಇದ್ದಾರೆ, ಹನ್ನೊಂದು ಕ್ಯಾಂಡಿಡೇಟ್ಸ್ಗಳಿದ್ದಾರೆ ಅದರಲ್ಲಿ. ಅದೇ ರೀತಿಯಾಗಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಆರು ಜಿಲ್ಲೆಗಳಿಂದ ಎಪ್ಪತ್ತೊಂಬತ್ತು ಮತಗಟ್ಟೆಗಳು, ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಎರಡು ಮತದಾರರಿದ್ದು ಎಂಟು ಅಭ್ಯರ್ಥಿಗಳಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಒಟ್ಟು ಮತಗಟ್ಟೆಗಳು ನೂರ ಎಂಟು, ಎಂಬತ್ತೈದು ಸಾವಿರದ ಎಂಬತ್ತೊಂಬತ್ತು ಜನ ಮತದಾರರಿರ್ತಾರೆ. ಇದು ಎಲ್ಲ ನಾಳೆ ಮತದಾನ ಮುಗಿದ ನಂತರ ಎಲ್ಲ ಜಿಲ್ಲೆಗಳಿಂದ ಜಿಲ್ಲಾವಾರು ತಮ್ಮ ತಮ್ಮ ಮತಗಟ್ಟೆಗಳ ಸಂಬಂಧಿತ ಮತಪೆಟ್ಟಿಗೆಗಳನ್ನು Maharani Science College for Women Mysuru J L B ರಸ್ತೆ, ಅಂದರೆ ನಾವು ಹಾಲಿ ಇಲ್ಲಿ ಇರುವಂಥ ಒಂದು ಸ್ಥಳಕ್ಕೆ ಆ ಬಾಕ್ಸಸ್ನ, ಪೋಲ್ಡ್ ಬ್ಯಾಲೆಟ್ ಬಾಕ್ಸಸ್ನ ಇಲ್ಲಿಗೆ ತಗೊಬರ್ತಾರೆ. ಈ ಒಂದು ಚುನಾವಣೆಯಲ್ಲಿ ಪ್ರಿಫರೆನ್ಷಿಯಲ್ ವೋಟ್ ನಡೆಯುತ್ತೆ. ಯಾವುದೇ ರೀತಿಯಾದ ಇ ವಿ ಎಂ ಬಳಕೆ ಇರೋದಿಲ್ಲ. ಬ್ಯಾಲೆಟ್ ಪೇಪರ್ನ ನಾವು ಬಳಸ್ತೀವಿ. ಈ ಕೇಂದ್ರದಲ್ಲಿ ಮೂರು ಕ್ಷೇತ್ರದನ್ನು ಕೂಡ ಕೌಂಟಿಂಗ್ ಇಲ್ಲೇ ನಡೆಯುತ್ತೆ. ಪ್ರತ್ಯೇಕವಾದ ಕೊಠಡಿಗಳನ್ನ ಈಗಾಗಲೇ ತಯಾರಿ ಮಾಡಿದ್ದೀವಿ. ಇದಾದ್ಮೇಲೆ ತಾವು ಚೆಕ್ ಮಾಡ್ಬೋದು. ಸ್ಟ್ರಾಂಗ್ ರೂಮ್ ಸ್ಟ್ರಾಂಗ್ ರೂಮ್ ಪಕ್ಕನೇ ಕೌಂಟಿಂಗ್ ರೂಮ್ ಅನ್ನು ಕೂಡ ನಾವು ತಯಾರಿ ಮಾಡಿದ್ದೀವಿ. ಪ್ರತಿಯೊಂದು ಕೌಂಟಿಂಗ್ ಹಾಲಲ್ಲಿ, ಪ್ರತಿಯೊಂದು ಕ್ಷೇತ್ರಕ್ಕೆ ಒಂದು ಕೌಂಟಿಂಗ್ ಹಾಲ್, ಒಂದು ಸ್ಟ್ರಾಂಗ್ ರೂಮ್ ಇದೆ. ಪ್ರತಿಯೊಂದು ಕೌಂಟಿಂಗ್ ಹಾಲಲ್ಲಿ ಹದಿನಾಲ್ಕು ಟೇಬಲ್, ಕೌಂಟಿಂಗ್ ಟೇಬಲ್ನ ಇಡಲಾಗಿದೆ. ಪ್ಲಸ್ ಒಂದು ಆರ್ ಒ ಟೇಬಲ್ ಇರುತ್ತೆ. ಈ ಒಂದು ಪ್ರಿಫರೆನ್ಷಿಯಲ್ ವೋಟಿಂಗ್ ಬ್ಯಾಲೆಟ್ ಪೇಪರ್ ಕೌಂಟಿಂಗ್ನ ಇಲ್ಲಿ ನಾವು ಇ ಸಿ ಐ ಗೈಡ್ಲೈನ್ಸ್ ರೀತಿಯ ಫಸ್ಟ್ ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಆಗಿರುವಂಥ ವೋಟರ್ಸ್ ಏನಿದೆ, ಬ್ಯಾಲೆಟ್ ಪೇಪರ್ಸ್ ನಂಬರ್ಸ್ ಟ್ಯಾಲಿ ಮಾಡಿ, ತದನಂತರ ನಾವು ಪ್ರಿಫರೆನ್ಷಿಯಲ್ ವೋಟ್ದು ಕೌಂಟಿಂಗ್ನ ಪ್ರಾರಂಭ ಮಾಡ್ತೀವಿ. ಇಲ್ಲಿ ನಮಗೆ ಆರನೇ ತಾರೀಕು ಬೆಳಗ್ಗೆ ಎಂಟರಿಂದ ಪ್ರಾರಂಭ ಆಗುತ್ತೆ ಕೌಂಟಿಂಗು. ಪ್ರತಿ ಟೇಬಲ್ಗೆ ಒಬ್ಬರು ಮೇಲ್ವಿಚಾರ ಮೇಲ್ವಿಚಾರಕರು ಮತ್ತು ಇಬ್ಬರು ಕೌಂಟಿಂಗ್ ಅಸಿಸ್ಟೆಂಟ್ಸ್ಗಳನ್ನ, ಸಹಾಯಕರನ್ನ ನೇಮಿಸಲಾಗಿದೆ. ಈಗಾಗಲೇ ಅವ್ರಿಗೂ ಕೂಡ ಎಲ್ಲ ಗುರುತಿನ ಚೀಟಿಯನ್ನ ನೀಡಲಾಗಿದೆ. ಏನು ಕೌಂಟಿಂಗ್ ಏಜೆಂಟ್ಸ್ ಇದ್ದಾರೆ, ಪಾರ್ಟಿ ಕ್ಯಾಂಡಿಡೇಟ್ ವೈಸ್ ಯಾರು ಕೌಂಟಿಂಗ್ ಏಜೆಂಟ್ಸ್ ಬರ್ತಾರೆ, ಅವ್ರಿಗೂ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಅವ್ರಿಗೂ I D ಕಾರ್ಡ್ಸ್ನ ಇಶ್ಯೂ ಮಾಡಿದ್ದೀವಿ. ಮೀಡಿಯಾಯಿಂದ ಬರೋರ್ಗೂ ಕೂಡ ಮೀಡಿಯಾ ಪಾಸಸ್ ಈಗಾಗಲೇ ಎಲೆಕ್ಷನ್ ಕಮಿಷನ್ ಇಂದಾನೆ ಕೊಟ್ಟಿರ್ತಾರೆ. ಈ ಒಂದು ನಮ್ಮ ಕೌಂಟಿಂಗ್ ಸ್ಟ್ರಾಂಗ್ ರೂಮ್ ಇಡುವಂತ ಕಡೆ, ಕೌಂಟಿಂಗ್ ನಡೆಯುವಂತ ಕಡೆಗೂ ಕೂಡ ಎಲ್ಲ ಈಗಾಗಲೇ ಪೊಲೀಸ್ ಬಂದೋಬಸ್ತ್ನ ಕೂಡ ಮಾಡಲಾಗಿದೆ. ಸೊ ಪೊಲೀಸ್ ಬಂದೋಬಸ್ತ್ಗೆ ಸಂಬಂಧಿಸಿದಂತೆ ಒಂದು ಏನು ಸ್ಟ್ರಾಂಗ್ ರೂಮ್ಗಿದೆ, ಸ್ಟ್ರಾಂಗ್ ರೂಮ್ಗೆ ಪ್ರತಿಯೊಂದು ಪಾಳ್ಯದಲ್ಲಿ ನಮಗೆ ಒಬ್ರು ಪಿ ಐ, ಐದು P S I, A S I ಏಳು ಜನ, ಮೂವತ್ತು ಹೆಚ್ ಸಿ ಅಥವಾ ಪಿ ಸಿಗಳನ್ನ ನಿಯೋಜಿಸ್ತಾರೆ. ಸೊ ಅವರು ಈಗ ನಾಳೆಯಿಂದಾನೇ ಇಲ್ಲಿ ನಮಗೆ ಬಂದು ಬಿಗಿ ಬಂದೋಬಸ್ತ್ನ ಕಲ್ಪಿಸಿರ್ತಾರೆ. ಅದೇ ರೀತಿ ಕೌಂಟಿಂಗ್ಗೆ ಎರಡು ಎ ಸಿ ಪಿ, ಐದು ಪಿ ಐ, ಒಂಬತ್ತು ಜನ P S I, A S I ಹದಿಮೂರು ಜನ, ಹೆಚ್ ಸಿ ಅಥವಾ ಪಿ ಸಿ ಅವರು ಅರವತ್ತು ಮಂದಿಯನ್ನ ನಿಯೋಜಿಸಿದ್ದಾರೆ. ಅದ್ರ ಜೊತೆಗೆ ಸಶಸ್ತ್ರ ಪಡೆಗಳಲ್ಲಿ ಸಿ ಆರ್ ಎರಡು ತುಂಡು, ಕೆ ಎಸ್ ಆರ್ ಪಿ ಎರಡು, ಕಮಾಂಡೋಗಳದ್ದು ನಾಲ್ಕು ತಂಡಗಳನ್ನ ಇಲ್ಲಿಗೆ ನಿಯೋಜಿಸಿದ್ದಾರೆ. ಸೊ ಬಿಗಿ ಪೊಲೀಸ್ ಬಂದೋಬಸ್ತಲ್ಲಿ ಒಂದು ಈ ಒಂದು ಕೌಂಟಿಂಗ್ನ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಮ್ಮ ರಿಕ್ವೆಸ್ಟ್ ಇಷ್ಟೇನೆ, ಕೌಂಟಿಂಗ್ ಏಜೆಂಟ್ಸ್ ಯಾರು ಬರ್ತಾರೆ ಅವರು ತಮ್ಮ I D card ತಗೊಂಡು ಬೆಳಿಗ್ಗೆ ಇಲ್ಲಿ ಎಂಟು ಗಂಟೆಗೆ ಪ್ರಾರಂಭ ಆಗೋದ್ರಿಂದ ಬೈ ಸೆವೆನ್ ಫಾರ್ಟಿ ಫೈವ್ ಅವರು ತಮ್ಮ ತಮಗೆ ನಿಯೋಜಿಸಿರುವ ಟೇಬಲ್ಗಳ ಹತ್ರ ಬಂದು ಕೂತ್ಕೋಬೇಕು ಅಂತ ನಮ್ಮ ಕೌಂಟಿಂಗ್ ಏಜೆಂಟ್ಸ್ಗೆ, ಕೌಂಟಿಂಗ್ ಸ್ಟಾಫ್ದು ಎಲ್ಲ ಕೂಡ ಈಗಾಗಲೇ ಟ್ರೈನಿಂಗ್ ಆಗಿದೆ.
ನಮ್ಮ ರಿಕ್ವೆಸ್ಟ್ ಮೀಡಿಯಾಗೆ, ನಮ್ಮ ವೋಟರ್ಸ್ಗೆ ಒಂದು ಅಪೀಲ್ ಮಾಡ್ಕೋತಾ ಇದ್ದೀವಿ. ಎಲ್ಲ ಗ್ರ್ಯಾಜುಯೇಟ್ ಮತ್ತು ಟೀಚರ್ಸ್ ಇರೋದ್ರಿಂದ ಕಡ್ಡಾಯವಾಗಿ ಮತದಾನವನ್ನು ಮಾಡಿ, ಎನ್ರೋಲ್ ಆಗಿರೋರು ಮತ ಚಲಾಯಿಸಿ ಅಂತ ನಿಮ್ಮಲ್ಲಿ ನಿಮ್ಮ ಮೂಲಕ ಕೋರ್ಕೊಳ್ತೇವೆ. ಮಂದಿ ಆದರೆ ಸಾವಿರದ ಹದಿನೇಳು ಜನ ಆಗಿದ್ದಾರೆ. ದಕ್ಷಿಣ ಶಿಕ್ಷಕರಕ್ಕೆ ನೂರ ತೊಂಬತ್ನಾಲ್ಕು, ನೈಋತ್ಯ ಶಿಕ್ಷಕಕ್ಕೆ ಮುನ್ನೂರ ನಲವತ್ತೆಂಟು ಮತ್ತು ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ನಾನ್ನೂರ ಎಪ್ಪತ್ತೈದು. ಒಟ್ಟು ಸಾವಿರದ ಹದಿನೇಳು ಮಂದಿ ಪೋಲಿಂಗ್ ಪರ್ಸನಲ್ನ ನಾವು ಈಗಾಗಲೇ ಅಪಾಯಿಂಟ್ ಮಾಡಿ ಅವರು ಪೋಲಿಂಗ್ ಸ್ಟೇಷನಲ್ಲಿ ತಮ್ಮ ಕರ್ತವ್ಯನ ನಿರ್ವಹಿಸ್ತಾ ಇದ್ದಾರೆ. ಶಿವಮೊಗ್ಗ ಒಬ್ಬರಿದ್ದಾರೆ, ಅಲ್ಲೇ ಮೆನ್ಷನ್ ಮಾಡಿದೀವಿ ಅಲ್ಲ. ಇನ್ನೊಬ್ರು ದಕ್ಷಿಣ ಶಿಕ್ಷಕರದಲ್ಲಿ ಮೈಸೂರಲ್ಲಿ ಒಬ್ಬರಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.